ಕೈಲಿದ್ದ ಸೀರೆ ಪ್ಯಾಕೆಟ್ ಬೀಳುವುದನ್ನೂ ಲೆಕ್ಕಿಸದೆ ಗೌರಮ್ಮ ಗಂಡನತ್ತ ಓಡಿದರು. ಏನು ಅಂದ್ರೆ ನಿಮ್ಮ ಹಿಂದೆ ಹಸು ಎನ್ನುವುದರಲ್ಲಿ ರಾಮಯ್ಯನಾಗಲೇ ಕೆಳಗೆ ಬಿದ್ದಾಗಿತ್ತು. ಅಯ್ಯೋ ಶಿವನೇ, ಏ ವಿಶ್ವ, ಶಂಕ್ರು, ಲಕ್ಷ್ಮಿ ಎಂದು ಗಾಬರಿಯಿಂದ ಆಕೆ ಮಕ್ಕಳನ್ನ ಕೂಗಿ ಕೆಳಗೆ ಚಪ್ಪಡಿ ಕಲ್ಲಿನ ಮೇಲೆ ದಸಕ್ಕನೆ ಕುಸಿದು ಬಿದ್ದಿದ್ದ ಗಂಡನ ದಡೂತಿ ಶರೀರವನ್ನ ಎತ್ತಲಾರದೆ ಅಸಹಾಯಕತೆಯಿಂದ ನೋಡುತ್ತಾ ಭಯದಿಂದ ನಿಂತಿದ್ದರು. ಎಲ್ಲವೂ ಕಣ್ಮುಚ್ಚಿ ತೆರೆಯುವಷ್ಟರಲ್ಲಾಗಿತ್ತು. ಮುಂದಿನ ವಾರ ಇಟ್ಕೊಂಡಿದ್ದ ವಿಶ್ವನ ಮದುವೆ ನಿಶ್ಚಿತಾರ್ಥಕ್ಕೆಂದು ಸಂಭ್ರಮವಾಗಿ ಭಾವಿ ಸೊಸೆಗೆ ಸೀರೆಗಳನ್ನ ಖರೀದಿಸಿ ಅಂಗಡಿಯಿಂದ ಹೊರ ಬರುವಷ್ಟರಲ್ಲಿ ಈ ಘಟನೆ ಜರುಗಿ ಹೋಗಿತ್ತು. ರಾಮಯ್ಯನವರಿಗೆ ಬಿದ್ದ ಪೆಟ್ಟಿಗಿಂತ ಗಾಬರಿಯೇ ಹೆಚ್ಚಾಗಿ ಎಲೆ ಗೌರು ಎಂದು ಬಡಬಡಿಸಿ ಮೇಲೆದ್ದು ಕೂರಲು ಪ್ರಯತ್ನಿಸಿ ನಡುಗಿದ್ರು. ಕ್ಷಣಾರ್ಧದಲ್ಲಿ ಮಕ್ಕಳೆಲ್ಲ ಅವರನ್ನ ಸುತ್ತುವರೆದಿದ್ರು. ಅಪ್ಪ ಅಪ್ಪ ಏನಾಯ್ತಪ್ಪ, ಗಾಬರಿಯಾಗಬೇಡಿ ಮೆಲ್ಲಗೆ ಎನ್ನುತ್ತಾ ಅವರೆಲ್ಲ ಸೇರಿ ತಂದೆಯನ್ನ ಎತ್ತಿ ಮೆಲ್ಲಗೆ ಎದ್ದು ಕೂಡಿಸಿ ತಲೆಗೆ ಮೆತ್ತಿಕೊಂಡಿದ್ದ ರಸ್ತೆಯ ಧೂಳನ್ನ ಕೊಡವಿ ಬ್ಯಾಗ್ನಲ್ಲಿದ್ದ ಬಾಟಲನ್ನ ತೆಗೆದು ಸ್ವಲ್ಪ ನೀರನ್ನ ಅವರ ಮುಖಕ್ಕೆ ಸಿಂಪಡಿಸಿ ತಲೆಗೆ ತಟ್ಟಿ ಏನಾಗಿಲ್ಲ ಅಂತದ್ದು ಎಂದು ಧೈರ್ಯ ಹೇಳಿದ್ರು. ಗೌರಮ್ಮನ ಮುಖವಂತೂ ಗಾಬರಿಯ ಹೊಂಡವಾಗಿತ್ತು. ಗಂಡು ಮಕ್ಕಳು ತಂದೆಯ ಕಂಕುಳಿಗೆ ಕೈ ಹಾಕಿ ಮೆಲ್ಲಗೆ ಎದ್ದು ನಿಲ್ಲಿಸಿ ಪಕ್ಕದಲ್ಲಿ ನಿಂತಿದ್ದ ಆಟೋದೊಳಗೆ ಕೂರಿಸಿದ್ರು. ಮನೆ ತಲುಪಿದ ಅವರ ಮುಖಗಳೆಲ್ಲ ನಡೆದ ಅಹಿತಕರ ಘಟನೆಯಿಂದ ಪೆಚ್ಚಾಗಿದ್ದವು. ಹೊರಡುವಾಗಿದ್ದ ಉತ್ಸಾಹದ ಎಳೆಗಳು ಈಗ ಮಂಗಮಾಯವಾಗಿದ್ದವು. ಮನೆಗೆ ಬಂದೊಡನೆ ಗೌರಮ್ಮ ಬೇಗ ಕೈ ಕಾಲು ತೊಳೆದುಕೊಂಡು ದೇವರಿಗೆ ದೀಪ ಹಚ್ಚಿಟ್ಟು ಮೂರು ನಮಸ್ಕಾರ ಹಾಕಿ, ದೇವರೇ ಇವರಿಗೇನೂ ಅಪಾಯವಾಗದಂತೆ ಕಾಪಾಡಪ್ಪ ಅಂತ ಬೇಡಿಕೊಂಡರು. ನಡುಮನೆಯ ಸೋಫಾದ ಮೇಲೆ ನರಳುತ್ತಾ ಕುಳಿತಿದ್ದರು ರಾಮಯ್ಯ. ಮಗಳು ಗಾಬರಿಗೊಂಡು ತಂದೆಗೆ ಕುಡಿಯಲು ನೀರು ತಂದುಕೊಟ್ಟು ಪಕ್ಕದಲ್ಲಿ ಕುಳಿತು ಸಾಂತ್ವನ ಹೇಳುತ್ತಿದ್ದಳು. ಶಂಕರು ಡಾಕ್ಟರ್ಗೆ ಫೋನ್ ಮಾಡಿ ಕೂಡಲೇ ಬರಲು ತಿಳಿಸಿದ್ದ. ಅಲ್ಲ ಅಪ್ಪ, ಅಂಗಡಿಯಿಂದ ಹೊರ ಬಂದವರು ಅಷ್ಟು ಸಣ್ಣ ರಸ್ತೆ ಮಧ್ಯನ ನಿಂತ್ಕೊಳ್ಳೋದು, ಸ್ವಲ್ಪ ಹಿಂದೆ ಮುಂದೆ ನೋಡ್ಕೋಬಾರ್ದಿತ್ತ? ವಿಶ್ವನ ಆಕ್ಷೇಪಣೆಯ ದನಿಗೆ ಲಕ್ಷ್ಮಿ, ಹೌದು ಅಪ್ಪನದೇ ತಪ್ಪು, ಹಸು ಆ ಕಡೆಯಿಂದ ಅಷ್ಟು ನಿಧಾನವಾಗಿ ಬರ್ತಿದೆ, ಸ್ವಲ್ಪ ಪಕ್ಕಕ್ಕೆ ಜರುಗಬಾರ್ದಿತ್ತ? ಆಲಕ್ಷ್ಯದಿಂದ ಹಾಗೆ ನಿಂತ್ಕೊಂಡು ಅಂಗಡಿ ಬೋರ್ಡುಗಳನ್ನೆಲ್ಲ ನೋಡ್ತಾ ನಿಂತ್ರೆ ಅದು ಜಾಗಕ್ಕಾಗಿ ಮೂತಿಯಿಂದ ಇವರ ಬೆನ್ನನ್ನ ಸ್ವಲ್ಪ ನೂಕಿ ಅತಂತ್ರವಾಗಿ ಏನೋ ಯೋಚಿಸುತ್ತಾ ನಿಂತಿದ್ದವರು ಬೀಳದೇ ಇರ್ತಾರಾ ಎಂದು ದನಿಗೂಡಿಸಿದಳು. ಶಂಕರು ತಂದೆಯ ಮುಖದ ನೋವಿನ ಗೆರೆಗಳನ್ನ ಗಮನಿಸುತ್ತಾ, ಸುಮ್ಮನೆ ಸಾಕು, ತಪ್ಪು ನೆಪ್ಪುಗಳನ್ನ ಅಳೆಯೋದಕ್ಕೆ ಹೋದ್ಲು, ಹಾಗೆ ದನಗಳನ್ನ ಪೋಲಿಯಾಗಿ ಅಲೆಯೋದಕ್ಕೆ ಬಿಟ್ಟವರನ್ನ ಹಿಡಿದು ಫೈನ್ ಹಾಕ್ಬೇಕು, ಶಿಕ್ಷೆ ಕೊಡಿಸ್ಬೇಕು ರಾಸ್ಕಲ್ಸ್ ಎಂದು ಗದರಿದಾಗ ಎಲ್ಲರೂ ಬಾಯಿಗೆ ಬೀಗ ಹಾಕಿಕೊಂಡು ಗಪ್ ಚೀಪಾಗಿ ಕುಳಿತರು. ಡಾಕ್ಟರ್ ಬರೋವರೆಗೂ ರಾಮಯ್ಯ ಸಣ್ಣಗೆ ನೋವಿನ ದನಿಯನ್ನ ಹೊರಡಿಸುತ್ತಲೇ ಇದ್ರು. ಡಾಕ್ಟರ್ ಅವರನ್ನ ಪರೀಕ್ಷಿಸಿ ಇಂಜೆಕ್ಷನ್ ಒಂದನ್ನ ಕೊಟ್ಟು ನಾಳೆ ಯಾವುದಕ್ಕೂ ಆಸ್ಪತ್ರೆಗೆ ತೋರಿಸೋದು ಒಳ್ಳೇದು ಎಂದ್ರು. ಮರುದಿನ ರಾಮಯ್ಯನವರನ್ನ ನರ್ಸಿಂಗ್ ಹೋಮ್ಗೆ ಚೆಕಪ್ಗೆಂದು ಕರೆದೊಯ್ದವರು ಅಲ್ಲಿಯೇ ಅಡ್ಮಿಟ್ ಮಾಡಿದ್ರು. ಸೊಂಟದ ಮೂಳೆ ಜರುಗಿದೆ ಎಂದು ಅದು ಕೂಡಲು ಅನುವಾಗುವಂತೆ ಮೊಣಕಾಲಿನ ಕೆಳಗಿನ ಮೂಳೆ ಮುಖಾಂತರ ಕೊರೆದು ಒಂದು ಸ್ಟೀಲ್ ಕಂಬಿಯನ್ನ ಜೋಡಿಸಿ ಕಾಲನ್ನ ಎತ್ತಿ ಕಟ್ಟಿ ಭಾರದ ಮರಳಿನ ಚೀಲವನ್ನ ತೂಗಿ ಬಿಡಲಾಗಿತ್ತು. ಒಂದು ದಿನ ಪೂರ್ತಿ ರಾಮಯ್ಯ ಬೊಬ್ಬೆ ಹಾಕುತ್ತಲೇ ಇದ್ರು. ಮಾರನೇ ದಿನದ ಹೊತ್ತಿಗೆ ಭಾರ ನೋವು ಅಭ್ಯಾಸವಾಗಿ ದನಿಯೂ ಅಡಗಿ ಸಪ್ಪಗೆ ಬಿದ್ದುಕೊಂಡಿದ್ರು. ಇಂದಿನ ದಿನದವರೆಗೂ ಚಟುವಟಿಕೆಯಿಂದ ಓಡಾಡುತ್ತಿದ್ದ ಯಜಮಾನರು ಇಂದು ಹಾಸಿಗೆ ಕಚ್ಚಿ ನಿಸ್ತೇಜರಾಗಿ ಮಲಗಿದ ದೃಶ್ಯ ಕಂಡು ಗೌರಮ್ಮನವರ ಕರುಳಲ್ಲಿ ಕುಡುಗೋಲು ಆಡಿಸಿದಂತಾಗಿ ಕಣ್ತುಂಬಿ ಬಂದಿತ್ತು. ಇನ್ನು ತಿಂಗಳು ತಿಂಗಳುವರೆಗೂ ಹೀಗೆ ಮಲಗಿದ್ದಲ್ಲೇ ಮಲಗಿರೋದೆಂದ್ರೇನು? ಒಂದು ಗಳಿಗೆ ಕೂಡದ ಈ ಜೀವ ಈ ಶಿಕ್ಷೆಯನ್ನ ಸಹಿಸುವುದೇ ಎಂದು ಒಳಗೆ ವೇದನೆ ಪಟ್ಟರಾಕೆ. ಕಚೇರಿಯ ಕೆಲಸದೊಡನೆ ನೂರೆಂಟು ಚಟುವಟಿಕೆಗಳನ್ನ ಹಚ್ಚಿಕೊಂಡಿದ್ದ ರಾಮಯ್ಯನ ಜೀವವು ಒಂದೇ ಸಮನೆ ಚಡಪಡಿಸ್ತಿತ್ತು. ಒಂದೇ ಎರಡೇ ಯೋಜನೆಗಳು, ನಾಳೆನೇ ಡಿಸ್ಪೋಸ್ ಆಗಬೇಕಾದ ಮುಖ್ಯವಾದ ನಾಲ್ಕೈದು ಫೈಲ್ಗಳಿತ್ತು. ಎರಡು ಮುಖ್ಯವಾದ ಅಪಾಯಿಂಟ್ಮೆಂಟ್ಗಳು ಇತ್ತು. ಏನ್ ಮಾಡೋದು ಎಂದು ಯೋಚನೆಯಿಂದ ಹಣ್ಣಾದ ತಲೆಯನ್ನ ಕೊಡವಿ ನಿಟ್ಟುಸಿರುಕ್ಕಿ ಮಗನತ್ತ ತಿರುಗಿ, ಏನ್ ಮಾಡೋದು ವಿಶ್ವ, ನನ್ನ ನೋಡಕ್ಕೆ ಅದೆಷ್ಟು ಜನ ಬರ್ತಾರೆ, ಎಷ್ಟೊಂದು ಮುಖ್ಯವಾದ ಕೆಲಸಗಳಿದ್ವು, ಏನ್ ಕತೆ, ತಕ್ಷಣ ನನ್ನ ಪಿಎಗೆ ಬರಹೇಳಪ್ಪ ಎಂದು ಮಗನಿಗೆ ಸೂಚನೆ ಇತ್ತ ರಾಮಯ್ಯ ತಮ್ಮ ದುರಾದೃಷ್ಟಕ್ಕೆ ಹಲುಬಿದ್ರು. ಅಯ್ಯೋ ದೇವರೇ, ಇನ್ನು ನಲವತ್ತರಿಂದ ಐವತ್ತು ದಿನಗಳು ಹೀಗೆ ಇಲ್ಲೇ, ಓ ಇಂಪಾಸಿಬಲ್ ಎಂದು ಉದ್ಗರಿಸಿ ತಮ್ಮ ನೋವನ್ನ ಹಂಚಿಕೊಳ್ಳಲೆತ್ನಿಸುತ್ತಾ ಬಗುಲಲ್ಲಿ ದೈನ್ಯಳಾಗಿ ನಿಂತಿದ್ದ ಹೆಂಡತಿಯತ್ತ ವಿಷಾದದ ನೋಟವನ್ನ ತುಳುಕಿಸಿದ್ರು. ಚಿಕಿತ್ಸೆ ಆರಂಭವಾಗಿದ್ದು ಮನೆಗೂ ನರ್ಸಿಂಗ್ ಹೋಮ್ಗೂ ಓಡಾಡಿ ಸುಸ್ತಾಗಿದ್ದ ಮಕ್ಕಳೆಲ್ಲ ಅಪ್ಪನೆದುರು ಬೇಸರ ವ್ಯಕ್ತಪಡಿಸಲಾರದೆ ಮಂಕಾಗಿ ತಲೆ ಬಾಗಿಸಿ ಕುಳಿತಿದ್ದರು. ಎಲ್ಲರ ಮನಸ್ಸಿನಲ್ಲೂ ಯಾಕೆ ಹೀಗಾಯ್ತು ಎಂಬುದೇ ಯಕ್ಷ ಪ್ರಶ್ನೆಯಾಗಿತ್ತು. ನಾವು ಅವತ್ತು ಸೀರೆ ತಗೊಳ್ಳೋದಕ್ಕೆ ಪೇಟೆಗೆ ಹೋಗಿದ್ದೇ ಇದಕ್ಕೆ ಕಾರಣ. ಛೇ, ನಾವೊಂದು ಹೋಗ್ಲೇಬಾರ್ದಿತ್ತು, ಎಲ್ಲಾ ನಮ್ ಗ್ರಾಚಾರ ಎಂದು ಗೊಣಗಿದ್ದ ಗೌರಮ್ಮ ಎಲ್ಲರ ಮೆದುಳುಗಳನ್ನ ಕೆದಕಿದ್ದರು. ಅದ್ಯಾವ ದರಿದ್ರಗಳಿಗೆಲ್ಲಿ ಸೀರೆ ತರಕ್ಕೆ ಅಂತ ಮನೆ ಬಿಟ್ವು, ಛೇ, ಟೈಮೇ ಸರಿ ಇರ್ಲಿಲ್ಲ. ಮಲಗಿದ್ದ ಜಾಗದಿಂದಲೇ ರಾಮಯ್ಯ ಆಲಾಪ ಆಡಿದ್ರು. ಸೀರೆ ಖರೀದಿಸಬೇಕಾದ ಪ್ರಮೇಯವನ್ನ ಕುರಿತು ಆಲೋಚಿಸುತ್ತಾ ಮಗಳು, ಎಲ್ಲ ಆ ಆಳು ಸೀರೆ ವ್ಯಾಪಾರದಿಂದಲೇ ಆಗಿದ್ದು, ಇಲ್ದಿದ್ರೆ ನಾವ್ಯಾಕೆ ಮನೆ ಬಿಡ್ತಿದ್ವಿ ಎಂದು ಆ ದಿಕ್ಕಿನ ಆಲೋಚನೆಗೆ ಒಗ್ಗರಣೆ ಹಾಕಿದಾಗ ಅದರ ಘಾಟು ಧಗ್ಗೆಂದು ಮೇಲೆದ್ದಿತು. ಹೌದೌದು, ನಿಶ್ಚಿತಾರ್ಥದ ಮುಹೂರ್ತ ಸರಿಯಾಗಿರ್ಲಿಲ್ಲ ಅಂತ ಕಾಣುತ್ತೆ. ನಾವು ಆ ಸೋಮಣ್ಣನ ಮಾತು ನಂಬ್ಕೊಂಡು ಅವರ ಮನೆಗೆ ಹೋಗಿದ್ದೇ ಯಾಕೋ ಆಗ್ ಬರ್ಲಿಲ್ಲ. ಶ್, ರಥ ಎಷ್ಟು ನೋವು, ಖರ್ಚು, ತೊಂದರೆ, ಎಂಥ ಅವಘಡ ಸಂಭವಿಸಿತು. ಗೌರಮ್ಮ ಪಶ್ಚಾತ್ತಾಪದಿಂದ ಅಪಹಪಿಸಿದ್ರು. ಅವರೆಲ್ಲರ ಮಾತುಗಳನ್ನ ಕೇಳಿಸಿಕೊಳ್ಳುತ್ತಾ ಮೌನವಾಗಿದ್ದ ವಿಶ್ವನಿಗೂ ಅವರ ತರ್ಕ ಸರಿ ಎಂದೇ ತೋರಿತು. ಸುದ್ದಿ ತಿಳಿದು ಊರಿನಿಂದ ಬಂದಿಳಿದ ಅವರ ಹಿರಿಯ ಹೆಣ್ಣು ಮಕ್ಕಳು ಅಪ್ಪನ ಅವಸ್ಥೆ ಕಂಡು ಗೊಳೋ ಎಂದು ಒತ್ತೆ ಬಿಟ್ಟರು. ಇದೆಲ್ಲ ಬರಲಿರುವ ಆ ಪುಣ್ಯಾತ್ಕಿತಿಯ ಕೆಟ್ಟ ಕಾಲ್ಗುಣನೇ ಎಂದವರು ತಮ್ಮ ತೀರ್ಪಿತ್ತರು. ಸುದ್ದಿ ತಿಳಿದ ನೆಂಟರಿಷ್ಟೆಲ್ಲ ದಬೆ ದಬೆ ಆಸ್ಪತ್ರೆಗೆ ಕಾಲಿಟ್ಟವರೇ ಹಸು ತಿವಿದಿದ್ದರಿಂದ ಹಿಡಿದು ಹುಡುಗಿಯನ್ನ ನೋಡಿಕೊಂಡು ಬಂದ ಕೆಟ್ಟಗಳಿಗೆ ಕಾಲ್ಗುಣ ಶಕುನಗಳವರೆಗೂ ಮಾತುಗಳನ್ನ ಪೋಣಿಸಿದ್ರು. ಮೊದಲೇ ದಂಪತಿಗಳ ತಲೆಯಲ್ಲಿ ಒಕ್ಕಿದ್ದ ಅಪಶಕುನದ ಬೀಜ ಮೊಳೆತು ಈಗ ತಲೆ ಎತ್ತಿ ಪಲ್ಲವಿಸತೊಡಗಿತ್ತು. ಇದೊಂದೇ ಆಗಿದ್ರೆ ಏನೋ ಅನ್ಬೋದಿತ್ತು. ಆದರೆ ರಾಮಯ್ಯನವರ ಪಾಲಿಗಾದ ನೋವು ನಷ್ಟ ಒಂದೆರಡಲ್ಲ. ಇನ್ನೊಂದು ತಿಂಗಳಿಗೆ ಸರಿಯಾಗಿ ಅವರು ಕೆಲಸದಿಂದ ರಿಟೈರ್ಡ್ ಆಗುವುದಿತ್ತು. ನಿವೃತ್ತಿಯಾಗುವುದರಲ್ಲಿ ಇನ್ನೊಂದು ಬಡ್ತಿ ಪಡೆಯುವ ಉದ್ದೇಶದಿಂದ ಅವರು ಕಳೆದೆರಡು ತಿಂಗಳುಗಳಿಂದ ಶತಪ್ರಯತ್ನ ನಡೆಸಿದ್ದರು. ಇನ್ನೇನು ಅದು ಕೈಗೂಡುವ ಅಂತ. ಅವರ ಫೈಲ್ ಇನ್ನು ಒಂದೆರಡು ಟೇಬಲ್ ದಾಟುವುದಿತ್ತಷ್ಟೇ. ಅಷ್ಟರಲ್ಲಿ ಎಲ್ಲ ನೀರಿನಲ್ಲಿ ಹೋಮ ಮಾಡಿದಂತಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಎಟುಕಿರಲಿಲ್ಲ. ಅವರ ಪ್ರಮೋಷನ್ ಫೈಲ್ ಅನ್ನ ಮುಂದಕ್ಕೆ ತಳ್ಳುವ ಕೈಗಳಿಲ್ಲದೆ ಸೊರಗಿ ಅದು ಕೂತ ಮೇಜಿನ ಮೇಲೆಯೇ ನಿದ್ರಿಸಿ ಬಿಡುವ ಕಲ್ಪನೆಯಿಂದ ರಾಮಯ್ಯನವರ ಮೈ ಬೆವೆತಿತ್ತು. ಈಗೇನ್ ಮಾಡ್ಲೆಂದು ಅಸಹಾಯಕತೆಯಿಂದ ಮಲಗಿದಿಂದಲೇ ಮೈ ಪರಚಿಕೊಂಡರು. ಇದರ ಬಗ್ಗೆ ಮಗನಿಗಾಗಲಿ ಪಿಎಗಾಗಲಿ ಸೂಚನೆ ಕೊಡಲಾಗದೆ ಹುಡುಗಿಗೆ ಹಿಡಿ ಹಿಡಿ ಶಾಪ ಹಾಕಿದ್ರು. ಅವರು ನರ್ಸಿಂಗ್ ಹೋಮ್ನಲ್ಲಿದ್ದಂತೆಯೇ ಅವರಿಗೆ ನಿವೃತ್ತಿಯಾಯಿತು. ಪ್ರತಿ ಬಾರಿ ಕಚೇರಿಯಲ್ಲಿ ಯಾರೇ ನಿವೃತ್ತರಾಗ್ಲಿ ಅವರಿಗೆ ಭರ್ಜರಿ ಬೀಳ್ಕೊಡೆಯ ಸಮಾರಂಭ ಏರ್ಪಡಿಸುವ ಜವಾಬ್ದಾರಿ ರಾಮಯ್ಯನವರದೇ ಆಗಿತ್ತು. ಎಲ್ಲರಿಗೂ ಗಡದ್ದಾಗಿ ಸನ್ಮಾನಿಸುತ್ತಿದ್ದ ರಾಮಯ್ಯನವರಿಗೆ ಹಾಸಿಗೆಯ ಮೇಲೆ ಕನಸು ಕಾಣುವುದೊಂದನ್ನ ಬಿಟ್ಟರೆ ಈಗ ಬೇರೆ ದಾರಿ ಇರಲಿಲ್ಲ. ಇದಕ್ಕಿಂತ ಹೆಚ್ಚಾಗಿ ಅವರ ತಲೆ ಕೆಡಿಸಿದ್ದು ಅವರಿಗೆ ತಿಂಗಳೆರಡರ ಹಿಂದೆ ಅನೌನ್ಸ್ ಆಗಿದ್ದ ಕರ್ತವ್ಯ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ. ಎರಡು ಸಲ ಮುಂದೂಡಿದ್ದ ಸಮಾರಂಭ ಈಗ ಈ ತಿಂಗಳ ಮೂರನೇ ವಾರ ಏರ್ಪಾಡಾಗಿತ್ತು. ಸಿಬ್ಬಂದಿ ಅಧಿಕಾರಿಗಳ ಕರ್ತವ್ಯ ಪ್ರಜ್ಞೆಗೆ ಮೆಚ್ಚಿ ಪ್ರಶಂಸಾಪೂರ್ವಕವಾಗಿ ನೀಡುತ್ತಿದ್ದ ಅಪರೂಪದ ಪ್ರಶಸ್ತಿ ಕರ್ತವ್ಯ ರತ್ನವನ್ನು ರಾಜ್ಯದ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಸ್ವೀಕರಿಸುವ ಬಗ್ಗೆ ಇದಾಗಲೇ ಅವರು ಹತ್ತಾರು ರೀಲು ಕನಸು ಕಂಡಿದ್ದರು. ಪ್ರಶಸ್ತಿಯನ್ನು ತಮ್ಮ ಪರವಾಗಿ ಪಡೆದು ಬಂದ ಮಗ ಚಿನ್ನದ ಪದಕವನ್ನ ಅವರ ಕೈಗಿತ್ತಾಗ ಅವರದನ್ನ ಹಿಂದೆ ಮುಂದೆ ತಿರುಗಿಸಿ ನೋಡಿ ಅದನ್ನ ಪಡೆಯುವ ಭಾಗ್ಯದಿಂದ ತಾವು ವಂಚಿತರಾದುದಕ್ಕೆ ಒಂದೆಡೆ ವ್ಯಥೆ, ಇನ್ನೊಂದೆಡೆ ಕ್ರುದ್ಧರಾಗಿ ಒಳಗೆ ಮುಳುಗಿದರು. ಪೆಟ್ಟಿನ ಮೇಲೆ ಪೆಟ್ಟು. ತಿಂಗಳಿಂದ ಕಾತುರತೆಯಿಂದ ನಿರೀಕ್ಷಿಸಿದ್ದ ಹೊಸ ಕಾರು ಟ್ರಕ್ ಮುಷ್ಕರದಿಂದ ತಡವಾಗಿ ಆಗಮಿಸಿ ಈಗ ಸರಿಯಾಗಿ ಕುಳಿತುಕೊಳ್ಳಲು ಆಗದ ಅವರನ್ನ ಡ್ರೈವ್ ಮಾಡಲು ಅಣುಕಿಸಿದಂತಾಗಿತ್ತು. ದುಃಖದ ಪೇರುಸಿರು. ತಾವೇ ತಮ್ಮ ಕೈಯಾರ ಅದನ್ನ ನಡೆಸಿಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ, ಮಂಗಳಾರತಿ, ದೃಷ್ಟಿ ನಿವಾರಣೆ ಮಾಡಿಸಿಕೊಂಡು ಬರುವ ಕಲ್ಪನೆ ಎಣೆದಿದ್ದ ಅವರಿಗೆ ಮಗ ಹೊರಗೆ ಕಾರಿನ ಹಾರನ್ ಒತ್ತಿದಾಗ ಕಣ್ಣಲ್ಲಿ ಕಪ್ಪು ಕವಳ ತುಂಬಿತು. Very bad luck. ಅವರ ಅಂತರಂಗದ ನುಡಿಸೀದು ಅವರಿಗರಿವಿಲ್ಲದೆ ಹೊರ ಸೋರಿದಾಗ ಎದುರಿಗೆ ಕುಳಿತಿದ್ದ ಗೌರಮ್ಮನ ಮೊಗದಲ್ಲಿ ಕಹಿ ಅಲೆ ಹರಡಿತು. ಏನೋ ತೀರ್ಮಾನಿಸಿದಂತೆ ತುಟಿ ಕಚ್ಚಿ ಈಗಲೇ ಹೋಗಿ ಆ ಸೋಮಣ್ಣನನ್ನ ಬರಹೇಳು ಎಂದರು ಶಂಕ್ರುಗೆ. ಕೂಡಲೇ ಮದುವೆ ದಲ್ಲಾಳಿ ಸೋಮಣ್ಣ ಹಾಜರಾದ. ಅವನ ಮುಖದಲ್ಲಿ ಕಳವಳ ಕೆನೆಗಟ್ಟಿತ್ತು. ಹೆಂಗಿದೆ ಯಜಮಾನ್ರಿಗೆ? ಅವನ ದನಿ ಕೇಳುತ್ತಲೇ ರಾಮಯ್ಯ ಮುಖ ಗಂಟಿಕ್ಕಿ ಎಲ್ಲ ನಿಮ್ಮಿಂದಲೇ ಅಂದ್ರು ಅವನನ್ನ ದುರ್ಗುಟ್ಟಿ ನೋಡಿ. ನಾನೇನ್ ಮಾಡ್ದೆ ಯಜಮಾನ್ರೆ ಎಂದವನು ಮೆಟ್ಟಿ ಬಿದ್ದ. ನೀನೇ ನೀನೇ ತಾನೇ ಆ ಹೆಣ್ಣನ್ನ ಕರ್ಕೊಂಡೋಗಿ ನಮ್ಗೆ ತೋರ್ಸಿದ್ದು. ನೋಡು, ಅವಳಿಂದ ಎಷ್ಟು ಕಷ್ಟ ನಷ್ಟ ಆಯ್ತು. ನನ್ನ ಜೀವನದ ಮರೆಯಲಾರದಂತ ಅಪರೂಪದ ಕ್ಷಣಗಳನ್ನೆಲ್ಲ ಕಳ್ಕೋಬೇಕಾಯ್ತು. ಖರೀದಿಗೆ ಅಂತ ಮಾತಾಗಿದ್ದ ಒಳ್ಳೆ ಮನೇನು ನಮ್ಮ ಕೈ ತಪ್ಪಿ ಹೋಯ್ತು. ನಮಗೆ ಎಂತಹ ಕಷ್ಟದ ದಿನಗಳು ಒದಗಿದ್ವು. ಎಲ್ಲದಕ್ಕೂ ಕಾರಣ ಅವಳೇ, ಅವಳ ಕಾಲ್ಗುಣ. ಅವಳನ್ನ ನೋಡಿದ ಗಳಿಗೆ ಸರಿ ಇರ್ಲಿಲ್ಲ. ಅಪಶಕುನ ಎಂದರಾತ ಕ್ರೋಧಿತರಾಗಿ. ಸೋಮಣ್ಣನ ಮುಖದಲ್ಲಿ ಪ್ರೇತ ಕಳೆ ತುಂಬಿತು. ನಾಲಿಗೆಯಲ್ಲಿದ್ದ ಪದಗಳೆಲ್ಲ ಒಳಗೆ ಜಾರಿದವು. ಬೇಡ ಸೋಮಣ್ಣ, ಆ ಹುಡ್ಗಿ ನಮ್ಮ ಮನೆಗೆ ಆಗ್ಬರಲ್ಲ. ಇನ್ನು ಬಂದೇ ಇಲ್ಲ ಆಗ್ಲೇ ನೋಡು ಎಂತ ಅನಾಹುತ. ಇನ್ನು ಬಂದ ಮೇಲೆ ಇನ್ನೆಷ್ಟು ಕಾದಿದ್ಯೋ. ಬೇಡಪ್ಪಾ ಬೇಡ, ಸದ್ಯ ಮನೇಲಿ ಬೇರೆ ಮದ್ವೆಗೆ ನಿಂತ ಮಗಳಿದ್ದಾಳೆ. ಶಕುನ ಸರಿ ಹೋಗ್ಲಿಲ್ಲ ಅಂತ ಹೇಳಿ ಈ ಮದ್ವೆನ ಕ್ಯಾನ್ಸಲ್ ಮಾಡಿಸ್ಬಿಡು. ಗೌರಮ್ಮ ಹಲ್ಲು ಮುಡಿ ಕಚ್ಚಿಕೊಂಡು ನೋಡಿದ್ರು. ಹೋಗ್ಲಿ ಬಿಡ್ರಕ್ಕ, ಹುಡ್ಗಿ ತುಂಬಾ ಸುಂದರವಾಗಿದ್ದಾಳೆ, ಓದಿದ್ದಾಳೆ, ಮೇಲಾಗಿ ಶ್ರೀಮಂತರ ಮನೆಯ ಹುಡ್ಗಿ ಅಂತ ನೀವೇ ಮುಂದುವರೆದಿದ್ರಲ್ವಾ, ಇದರಲ್ಲೇ ನಂದೇನ್ ತಪ್ಪಿದೆ? ಇಂಥ ಹುಡ್ಗಿನ್ ಬಿಟ್ರೆ ಸಿಗೋದ್ ಕಷ್ಟ ಎಂದವನೇ ಸೋಮಣ್ಣ ತಕ್ಷಣ ನಾಲ್ಗೆ ಕಚ್ಚಿಕೊಂಡ. ಗೌರಮ್ಮನ ಮಗ ಕೆಂಡಮಂಡಲವಾಗಿ ಬಹಳ ಚೆನ್ನಾಗಿ ಹೇಳ್ದೆ, ಇಂಥ ಅಪಶಕದ ಹುಡುಗಿನ ಬಿಡೋದಲ್ದೆ ಕಟ್ಕೊಳ್ಳೋದೇ ಖಂಡಿತ ಸಾಧ್ಯವಿಲ್ಲ. ಈಗಲೇ ಹೋಗಿ ಹೇಳಿ ಬಂದ್ಬಿಡು, ಈ ಸಂಬಂಧ ನಮ್ಗೆ ಬೇಕಾಗಿಲ್ಲ ಅಂತ. ಇವಳಲ್ಲದಿದ್ರೆ ಇನ್ನೊಬ್ಳು ಹತ್ತು ಪಟ್ಟು ಅದೃಷ್ಟವಂತಳು ನಮ್ಮ ಮನೆಗೆ ಬರ್ತಾಳೆ ಬಿಡು ಎಂದು ಗೊಣಗಿದ್ರು. ಸೋಮಣ್ಣ ಮನಸ್ಸಿಲ್ಲದ ಮನಸ್ಸಿನಿಂದ ಮೇಲೆದ್ದ. ವಿಶ್ವನ ಓದು ಕೆಲಸಗಳನ್ನ ನೋಡಿದ್ರೆ ಆ ಹುಡುಗಿ ಇವನನ್ನ ಒಪ್ಪಿದ್ದೇ ಹೆಚ್ಚು. ತಾನೇ ಅಲ್ವೇ ಹುಡುಗನ ಗುಣ ಮನೆತನಗಳ ಬಗ್ಗೆ ಇಲ್ಲದ್ದು ಹೇಳಿ ಅವಳ ಮನೆಯವರನ್ನ ಮರಳು ಮಾಡಿದ್ದು ಅಂತ ಅಂದುಕೊಂಡ ಮನದಲ್ಲೇ. ಹೇಗೋ ಅವರು ಈ ಬಗ್ಗೆ ಮುಂದುವರ್ಸಲು ಬಂದಿಲ್ಲ. ಒಂದ್ನಾಲ್ಕು ದಿನ ತಡೆದು ಸೂಕ್ಷ್ಮವಾಗಿ ಹೇಳಿ ಬರ್ತೀನಕ್ಕ ಎಂದು ಸೋಮಣ್ಣ ನಿರ್ಗಮಿಸಿದ್ದ. ರಾಮಯ್ಯನವರು ಹದಿನೈದು ಇಪ್ಪತ್ತು ದಿನ ನರ್ಸಿಂಗ್ ಹೋಂನಲ್ಲಿದ್ದು ತಿಂಗಳು ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಂಡ ಮೇಲೆ ಅವರು ನಾಲ್ಕು ಹೆಜ್ಜೆ ಇಡುವಂತಾಗಿದ್ದು. ತಂದೆಗಾದ ಅಪಘಾತದ ವಿಷಯ ತಿಳಿದು ಅಮೆರಿಕದಲ್ಲಿದ್ದ ಅವರ ಹಿರಿಯ ಮಗ ಗಿರೀಶ್ ತಕ್ಷಣ ಬರುವ ಆತುರ ಬಿದ್ರು ರಜೆ ಸಿಗದೆ ಎರಡು ತಿಂಗಳ ನಂತರ ಬಂದಿದ್ದ.
ನಡೆದ ವಿಷಯವನ್ನೆಲ್ಲ ಕೇಳಿ, ಅದರಲ್ಲೂ ವಿಶ್ವನ ಮದುವೆಯ ಬಗ್ಗೆ ಅವರ ಆಲೋಚನೆ ತೀರ್ಮಾನ ಕೇಳಿ ಬಹು ಬೇಸರಗೊಂಡ. ಅಲ್ಲಪ್ಪ, ಅಂತ ಚೆನ್ನಾಗಿರೋ ಹುಡುಗಿನ ನಿಮ್ಮ ಮೂರ್ಖತನ ಮೂಢನಂಬಿಕೆಗಳಿಂದ ಬಿಟ್ಬಿಟ್ರೆ ನಷ್ಟ ನಿಮ್ಗೆ ಹೊರತು ಅವಳಿಗಲ್ಲ. ನೀವೇನೇ ಹೇಳಿ, ವಿಶ್ವನಿಗೆ ಆ ಹುಡುಗಿ ಮೇಲೆ ತುಂಬಾ ಮನಸ್ಸಿರೋದ್ರಿಂದ ನಾನು ಮತ್ತೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ, ನಡೆಯೋ ವಿಶ್ವ ಎಂದು ಅವನನ್ನ ಹೊರಡಿಸಿಕೊಂಡು ಗಿರೀಶ್ ಹೊರಟು ನಿಂತಾಗ ದಂಪತಿಗಳು ದಂಗಾಗಿದ್ದರು. ಆ ಹುಡುಗಿ ಮನೆಯ ಕರೆಗಂಟೆ ಒತ್ತಿದಾಗ ಅವಳೇ ಬಂದು ಬಾಗಿಲು ತೆರೆದಳು. ಅಪರಿಚನ ಹಿಂದೆ ನಿಂತಿದ್ದ ವಿಶ್ವನನ್ನ ಗುರುತಿಸಿ ಅವಳು ಮುಗುಳ್ನಕ್ಕು ಬನ್ನಿ ಒಳಗೆ ಎಂದು ಸ್ವಾಗತ ಕೋರಿದಳು. ನಾನು ರಾಮಯ್ಯನವರ ಹಿರಿ ಮಗ ಗಿರೀಶ್ ಅಂತ, ಅಮೆರಿಕದಲ್ಲಿದ್ದೀನಿ. ವಿಷಯ ಎಲ್ಲ ತಿಳಿತು. I am very sorry, ಏನೋ ತಿಳಿಯದೆ ತಪ್ಪು ಅಭಿಪ್ರಾಯ ನಿರ್ಧಾರಕ್ಕೆ ಬಂದು ಹಾಗೆ ಹೇಳ್ ಕಳಿಸ್ಬೇಕಾಯ್ತು. ಸಾರಿ, ಈಗ ನಾವು ಮನಸ್ಸು ಬದಲಾಯಿಸಿದ್ದೀವಿ. ಸೋಫಾದಲ್ಲಿ ಕೂರುತ್ತಾ ಗಿರೀಶ್ ಸಂಕೋಚದಿಂದ ನುಡಿದಾಗ ಅವಳು ತಣ್ಣಗೆ ನಕ್ಕಳು. ಹೋಗ್ಲಿ ಬಿಡಿ, ನಿಮ್ಗೆ ಅಪಶಕುನವಾಗಿದ್ದೇ ನನಗೆ ಶುಭ ಶಕುನವಾಯ್ತು. ನಿಮ್ಮ ಪಾಲಿಗೆ ದುರಾದೃಷ್ಟ ಅನ್ಸಿದ್ದು ನನ್ನ ಪಾಲಿಗೆ ಅದೃಷ್ಟ ತಂದಿತ್ತು. ನನ್ನ ಮದುವೆ ಫಿಕ್ಸ್ ಆಯ್ತು. ಹುಡುಗ ಎಂ ಟೆಕ್, ಸ್ವಂತ ಫ್ಯಾಕ್ಟರಿ ಇಟ್ಟಿದ್ದಾರೆ. ತಂದೆಗೆ ಒಬ್ನೇ ಮಗ. ಮುಂದಿನ ವಾರವೇ ಮದುವೆ. ಅದಕ್ಕೆ ನಮ್ಮ ತಂದೆ ತಾಯಿ ಇನ್ವಿಟೇಷನ್ ಕೊಡಕ್ಕೆ ಹೊರಗೆ ಹೋಗಿದ್ದಾರೆ ಎಂದು ಮುಖದಲ್ಲಿ ನಗು ತುಳುಕಿಸಿದಳು. ನಾವಿನ್ನು ಬರ್ತೀವಿ ಎಂದು ಅಣ್ಣ ತಮ್ಮಂದಿರು ಪೆಚ್ಚಾಗಿ ಮೇಲೆಳ ಹೊರಟಾಗ ಅವಳು ಒಂದ್ ನಿಮಿಷ ಕೂತ್ಕೊಳ್ಳಿ ಎಂದು ಒಳಗೆ ಹೋಗಿ ಅವರಿಗೆ ತನ್ನ ಮದುವೆಯ ಕರೆಯೋಲೆಯನ್ನ ತಂದಿತ್ತು. ಮದುವೆಗೆ ಖಂಡಿತ ಬರ್ಬೇಕು, ಅದಕ್ಕೇನು ಶಕುನ ನೋಡೋ ಅಗತ್ಯವಿಲ್ಲ ತಾನೇ ಎಂದು ಕಿಲಕಿಲನೆ ನಕ್ಕವಳೆ, ನೋಡಿ ಇದು ಹೇಗಿದೆ ತಮಾಷೆ, ನಿಮ್ಮ ತಂದೆಯ ಬೇಜವಾಬ್ದಾರಿಗೆ ನಾನು ಹೊಣೆಯಂತೆ. ನನ್ನ ಕಾಲ್ಗುಣ ಕೆಟ್ಟದ್ದು ಅನ್ನುವುದಾದ್ರೆ ಅದೇ ಸಮಯದಲ್ಲಿ ನಿಮ್ಮ ಹೊಸ ಕಾರು ಬಂತಲ್ಲ, ಅದರ ಟೈರ್ ಗುಣ ಮಾತ್ರ ತುಂಬಾ ಒಳ್ಳೇದಾ, ಬಹಳ ಚೆನ್ನಾಗಿದೆ. ಬೇಕಾಗಿರುವುದಕ್ಕೆ ಸ್ವಾಗತ, ಬೇಡವಾದುದಕ್ಕೆ ತಿರಸ್ಕಾರ ಅಲ್ವಾ? ಅಪಶಕುನ, ಕೆಟ್ಟ ಕಾಲ್ಗುಣ ಅಂತ ಪಟ್ಟ ಅಪಪ್ರಚಾರ ಬೇರೆ ಎಂದವಳು ಹರಿತವಾಗಿ ನುಡಿದು ಹಗುರಾಗಿ ನಗುತ್ತಿರುವಾಗಲೇ ಹೊರಗೆ ಕಾರಿನ ಹಾರನ್ ಶಬ್ದ ಕೇಳಿಸಿತು. ಒಡನೆಯೇ ಅವಳ ಹೆತ್ತವರಿಗೆ ಮುಖ ತೋರಿಸುವುದು ಹೇಗೆಂಬ ಸಂಕೋಚ ಒತ್ತಿ ಬಂತು ವಿಶ್ವನಿಗೆ. ಓ, ನನ್ನ ಉಡ್ಬಿ ಬಂದ್ರು ಅಂತ ಕಾಣುತ್ತೆ, ಒಂದ್ ಮಿನಿಟ್ ಕುತ್ಕೊಳ್ಳಿ, ಪರಿಚಯ ಮಾಡಿಸ್ತೀನಿ ಎಂದವಳು ಖುಷಿಯಿಂದ ಬಾಗಿಲತ್ತ ಓಡಿದಾಗ ಅಣ್ಣ ತಮ್ಮಂದಿರು ಕೂತ ಸೋಫಾದೊಳಗೆ ನಾಚಿಕೆ ಪಶ್ಚಾತ್ತಾಪಗಳಿಂದ ಕುಸಿದು ಹೋಗಿದ್ದರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.